ಮತ್ತೊಂದ್ ಕಡೆ ಜೆಡಿಎಸ್ ನಡೆಸ್ತಾ ಇರುವಂತಹ ಈ ಸತ್ಯಯಾತ್ರೆಯಲ್ಲಿ ಕಳ್ಳನೊಬ್ಬ ತನ್ನ ಕೈ ಚಳಕ ತೋರಿಸಿದ್ದಾನೆ. ಕಾರ್ಯಕರ್ತರ ಜೇಬ್ನಿಂದ ಹಣ ಎಗರಿಸಿದ್ದಾನೆ ಭೂಪ. ಸತ್ಯಯಾತ್ರೆಗೆ ಬಸ್ ಹತ್ತುತ್ತಿದ್ದವರೇ ಈತನ ಟಾರ್ಗೆಟ್. ಜೆಡಿಎಸ್ ನಡೆಸ್ತಾ ಇರುವಂತಹ ಸತ್ಯಯಾತ್ರೆಯಲ್ಲಿ ಕಳ್ಳನೊಬ್ಬ ತನ್ನ ಕೈ ಚಳಕ ತೋರಿಸಿ ರೆಡ್ ಹ್ಯಾಂಡ್ ಆಗಿ ತಗಲಾಕೊಂಡಿದ್ದಾನೆ. ಸತ್ಯಯಾತ್ರೆಗೆ ಬಸ್ ಹತ್ತುತ್ತಾ ಇದ್ರಲ್ಲ ಅವರೇ ಅವರೇ ಈತನ ಟಾರ್ಗೆಟ್. ಒಬ್ಬರ ಬಳಿ ಇಪ್ಪತ್ತು ಸಾವಿರ, ಮತ್ತೊಬ್ಬರಿಂದ ಮೂವತ್ತು ಸಾವಿರ ಅಭ್ಯಾಸ ಮಾಡಿದ್ದಾನೆ. ಪಿಕ್ ಪಾಕೆಟ್ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕು ಬಿದ್ದಿದ್ದಾನೆ ಖದೀಮ. ಖದೀಮನಿಗೆ ಗೂಸಾ ಕೊಟ್ಟು ಪೊಲೀಸರಿಗೆ ಕಾರ್ಯಕರ್ತರು ಒಪ್ಪಿಸಿದ್ದಾರೆ. ಹಾಸನ ತಾಲೂಕಿನ ಕಂದಲಿ ಬಳಿ ನಡೆದಿರುವಂತಹ ಘಟನೆ ಇದು. ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ ನೋಡಿ. ಯಾರು ಬಸ್ ಹತ್ತುತ್ತಾ ಇರ್ತಾರೆ ಅವಾಗ ನೂಕು ನುಗ್ಲಿರುತ್ತೆ ಅಂತ ಟೈಮಲ್ಲಿ ಗೊತ್ತಾಗಲ್ಲ. ಆ ಅಂತ ಟೈಮಲ್ಲಿ ಹಣ ಎಗರಿಸೋದಕ್ಕೆ ಈತ ಪ್ಲಾನ್ ಮಾಡಿದ. ಕೂಡಲೇ ರೆಡ್ ಹ್ಯಾಂಡ್ ಆಗಿ ತಗಲಾಕೊಂಡಿದ್ದಾನೆ. ನಾಲ್ಕು ಒದೆ ಕೊಟ್ಟು ಪೊಲೀಸರಿಗೆ ಆತನನ್ನ ಒಪ್ಪಿಸುವಂತ ಕೆಲಸವನ್ನ ಕಾರ್ಯಕರ್ತರು ಮಾಡಿದ್ದಾರೆ.
ನಿಖಿಲಣ್ಣ ಇದ್ರಲ್ಲ, ನಿಖಿಲಣ್ಣವ್ರ ಜೊತೆ ಮಾತಾಡ್ಸ್ಕೊಂತ ಹೋದಾಗ ಆ ಕಳ್ಳರು ಜೋಬ್ ಹೊಡೆದಿರೋದು ಅಮೌಂಟ್. ಈಗ ಒಂದ್ ಹತ್ತು ಸಾವಿರ ಅಮೌಂಟ್ ಇತ್ತು. ನನಗೆ ಡೌಟ್ ಬಂತು, ಡೌಟ್ ಬರ್ಲಾಗಿ ಕೈ ಹಾಕೊಂಡು ನಾನು ಸೈಡ್ ಹೊಂಟೋದು. ಆಗ ನೋಡಿದ್ರೆ ನಿಕ್ಕಲ್ ಹೊಡೆದ್ಬಿಟ್ಟಿದ್ದಾರೆ. ಅದು ಅಂಡರ್ವೇರ್ ಬ್ಲೇಡ್ ಅಲ್ಲಿ ಒಂದ್ ಸ್ವಲ್ಪ ಏರ್ಫೇರ್ ಆಗೋಕಿಲ್ಲ ಹೊಡೆದಿದ್ದಾರೆ ನೋಡಿ. ನಾವು ಚನ್ನಪಟ್ಟಣ ತಾಲೂಕು ಇಗ್ಗಲೂರು ಗ್ರಾಮ ಪಂಚಾಯತಿ. ಜನ ಕ್ರೌಡ್ ಇತ್ತಲ್ಲ, ಕ್ರೌಡ್ ಇದ್ದ ಅವ್ರು ನಮ್ಗೆ ಡೌಟ್ ಬಂತು. ಡೌಟ್ ಇದೇನು ಜೋಬು ಟಚ್ ಆದಾಗ ಆಯ್ತಲ್ಲ ಅಂತ ಕೈ ಮಾಡ್ಕೊಂಡು ಸೈಡ್ ಹೋದದ್ದು. ಆಗ ನೋಡಿದ್ರೆ ಜೋಬ್ ಹೊಡೆದಿದ್ದಾರೆ, ಅಮೌಂಟ್ ಅಲ್ಲೇ ಇತ್ತು. ಇಲ್ಲ ಹಿಡ್ಕೊಂಡು ಕೊಟ್ವಲ್ಲ ನೋಡ, ಬಣ್ಣವ್ರು ನಾವ್ ಇಬ್ರು ಹಿಡಿದು ಕೊಟ್ಟದ್ದು ನೋಡಿ ಇವ್ರು ಅಂತ ನೋಡಿ. ಈಗ ಕುಣ್ಸ್ಕೊಂಡ್ರ ಪೊಲೀಸ್ನವರು. ಹಾ, ಕುಣ್ಸ್ಕೊಂಡ್ರು.
ಎಷ್ಟ್ ಜನ ಇದ್ರು?
ಏ ಸುಮಾರು ಅವ್ರು ಇಬ್ರು ಇದ್ರು, ನಮ್ ಕೈ ಸಿಕ್ತವ್ರು ಇಬ್ರು ಅವರು. ಅವ್ರು ಹಿಂದೆ ಗ್ರಾಮ ಪಂಚಾಯತ್ ಸದಸ್ಯರು,
ಅಲ್ಲೇ ಅವ್ರ ಹಿಂದ್ಗಡೆ ಎಲ್ಲ ಹಿಂದ್ಗಡೆಲ್ಲೂ ಜೋಬಿನೇ ನೋಡ್ತಾ ಇದ್ರಲ್ಲ.
ಗ್ರಾಮ ಪಂಚಾಯತ್ ಸದಸ್ಯರು.
ಹಾ
ನಾನು ಮೂವತ್ ಸಾವಿರ ಕಳ್ಕೊಂಡಿದ್ದಲ್ಲ. ಈಗ ಅಲ್ಲಿ ನೀವು ನೀವು ಬಡಿತಿದ್ರಲ್ಲ ಅಲ್ಲಿ.
ಹಾ
ಹಾ
ಇವ್ರು ಅಬ್ಸರ್ವ್ ಮಾಡ್ಕೊಂಡ್ ಬಂದು ಇವ್ರೇ ಹೇಳಿದ್ದಾಗ ನಾವು ಅವ್ರನ್ನ ಕ್ರೌಡ್
ಎಷ್ಟ್ ಜನ ಹೋಗಿರ್ಬೋದು? ಎಷ್ಟ್ ಜನದ್ದು?
ಅಣ್ಣ, ಒಂದ್ ಹತ್ತು ಜನದ ಮೇಲೆ ಅವ್ರ ಕಣ.
ಮಾಡಿ ಇದ್ ಮಾಡಿದ್ದು.
ಅವರ ಅವರ ಗ್ಯಾಂಗ್ ಒಂದ್ ಹತ್ತು.